Hi ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ನಿಮ್ಗೆ ಇಲ್ಲಿ ನೋಡ್ತಿದ್ದಂಗನ ಗೊತ್ತಾಗ್ಬಿಡುತ್ತ, ಈ ಮಳ್ಯಾಗ ತೊಯ್ಸ್ಕೊಂಡು ವಾಸ್ಕೋ ಹೊಂಟಿ ನೋಡ್ರಿ. ಗೋವಾದೊಳಗ ಮಳಿ ಪ್ರಾಬ್ಲಮ್ ಹಿಂಗೈತಿ, ಬಟ್ ಆದ್ರೂ ವಾಸ್ಕೋ ಹೊಂಟಿ. ಬರ್ರಿ ವಾಸ್ಕೋ ಹೋಗುನು. ಹೋಗೋಕಿನ್ನ ಮುಂಚೆ ನೋಡ್ರಿ, ಇಲ್ಲಿ ಬೆಳಗ್ಗೆ ಬೆಳಗ್ಗಿನ ನಾಷ್ಟಾ ಪಾವ್ ಬಿಸಿ ಮಾಡಾತ್ಬಿಟ್ಟಿನಿ. ಆ ನಮ್ಮ ಮನೆಯವರು ವಾಸ್ಕೋ ಹೋಗುನ್ ಹೋಗುನ್ ಅನ್ನತಿದ್ರ. ನಾನ್ ಅಂದೆ ಬೆಳಗ್ಗಿನ ನಾಷ್ಟಾನು ಮಾಡಿಲ್ಲ ಅಂತೇಳಿ. ನಾಷ್ಟಾ ಅದು ಮಾಡ್ಕೊಂತ ಕುಂತ್ರ ಟೈಮ್ ಆಗತ್ತ ಅಂತೇಳಿ ಸ್ವಲ್ಪ ಪಾವ್ ತಗೊಂಬಂದಿದ್ರು ನೋಡ್ರಿ. ಪಾವ್ ಭಾಜಿ ಅಂದ್ರ ಎಲ್ಲಾರು ಹುಡುಗರು ತಿಂತಾವು. ಮಳಿ ಸಲುವಾಗಿ ಜಾಸ್ತಿ ಮಳಿ ಐತಿ ಅಂತೇಳಿ ಇವಾಗ ಸ್ಕೂಲು ಕಾಲೇಜು ಎಲ್ಲಾ ರಜೆ ಕೊಟ್ಟಾರ್ರಿ. ಹಂಗಾಗಿ ಹೆಂಗೋ ಮನ್ಯಾಗ ಅದೀವೆಲ್ಲ, ಲೇಟ್ ಆಗಿ ಹೇಳ್ತೀವಿ. ಮನ್ಯಾಗಿದ್ದಾಗ ಲೇಟ್ ಆಗಿ ನಾಷ್ಟಾ ಮಾಡಿದ್ರ ಆಯ್ತ್ ಅನ್ಕೊಂಡಿದ್ದೆ. ನಮ್ಮ ಮನೆಯವ್ರು ವಾಸ್ಕೋ ಹೋಗೋ ಸಂಬಂಧ ಮತ್ತ್ ನಾಷ್ಟಾ ಮಾಡ್ಕೊಂತ ಕುಂತ್ರ ಲೇಟ್ ಆಗತ್ತ, ಸ್ವಲ್ಪ ಪಾವ್ ತಿಂದು ಹೋಗ್ಬಿಡೋಣ ಅಂತಂದ್ರ. ಹಂಗಾಗಿ ನೋಡ್ರಿ ಇಲ್ಲೇ ಪಾವ್ ರೆಡಿ ಮಾಡಾತೀನಿ. ಇದು ಬಂದು ವಡಾ ಪಾವ್ ಏನ್ ರೆಡಿ ಮಾಡ್ತೀವಿ ಆ ತರ ಮಾಡಾತೀನಿ. ಬಟ್ ಬೆಳಗ್ಗೆ ಬೆಳಗ್ಗೆ ಆಗಿರೋದ್ರಿಂತ್ರ ವಡಾಪಾವ್ ಏನ್ ವಡಾ ಮಾಡಂಗಿಲ್ಲ ನಾನು. ಇಲ್ಲಿ ಏನ್ ಕಾಣಿಸುತ್ ನೋಡ್ರಿ ನಿಮ್ಗ, ಆಲೂಗಡ್ಡೆ ಏನ್ ಮಾಡಿನಲ್ಲ, ಆಲೂಗಡ್ಡೆ ಪಲ್ಯ ಮಾಡೀನಿ. ಇದೇನಿಲ್ಲ, ಆಲೂಗಡ್ಡೆ ಒಂಚೂರ್ ಹಿಂಗ್ ರೌಂಡ್ ರೌಂಡ್ ಮಾಡಿ ಕಡ್ಲಿ ಹಿಟ್ನಾಗ ಎದ್ದಿ ಎಣ್ಣೆ ಕರ್ದ್ ಬಿಟ್ರೆ ವಡಾ ಆಗ್ಬಿಡ್ತಾವ. ಬಟ್ ಬೆಳಗ್ಗಿನ ಟೈಮ್ ಅಂತ ಹೇಳಿ ಇದಿಷ್ಟ ಬಾಜಿ ಇಟ್ಕೊಡಾತೀನಿ ನೋಡ್ರಿ. ಬಟ್ ಟೇಸ್ಟ್ ಬಾಳ್ ರುಚಿಯಾಗಿರುತ್ತ. ಇದಿಷ್ಟು ವಡಾಪಾವ್ ಏನೈತಿಲ್ಲ ಚಾ ಜೊತೆ ಕೊಟ್ಬಿಡ್ತೀನಿ. ಇವಾಗಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಮುಗಿತೈತಿ ನಮ್ದು. ಬರ್ರಿ ಇವಾಗ ವಾಸ್ಕೋ ಹೋಗುನು. ವಾಸ್ಕೋ ಹೋಗ್ತಿದ್ದಂಗನ ಇಲ್ಲಿ ಒಂದು ಬೀಚ್ ಹತ್ತತ್ತ ದಾರಿ ಒಳಗ. ಮಳೆಗಾಲದಾಗ ಅದೇನೋ ಗೊತ್ತಿಲ್ಲ, ಈ ರೀತಿ ಬೀಚ್ ನೋಡ್ಬೇಕಾರ ಅದೊಂಥರ ಖುಷಿ ಆಗ್ಬಿಡತ್ತ ನೋಡ್ರಿ. ಇಲ್ಲಿ ಫುಲ್ ಏನ್ ನಿಮ್ಗ್ ತೆಂಗಿನಕಾಯಿ ಗಿಡ ಕಾಣತದ, ಅದು ಬಾಳ ದೊಡ್ಡ ಬೀಚ್ ಐತಿ. ಹಂಗಾಗಿ ನೋಡ್ಕೋತ ನಿಂತಿದ್ವಿ. ಇಲ್ಲಿ ನೋಡ್ರಿ, ಆ ಕಡೆ ಈ ಕಡೆ ರಸ್ತಾ ನೋಡಾಕತ್ರ ಒಂಥರ ಫೀಲ್ ಆಕತಿತ್ತು, ಇದು ರಸ್ತಾನ ನಮ್ದೇ ಏನೋ ಅನ್ನೋ ತರ ಅನ್ಸಾತ್ಬಿಟ್ಟಿತ್ತು. ಅದಕ್ಕ ಸುಮ್ ನಿಂತ್ಕೊಂಡ್ ಒಂದ್ ಸ್ವಲ್ಪ ಹೊತ್ ನೋಡಿದ್ರ ಆಯ್ತ್ ಅಂತ ಹೇಳಿ ನಾವು ಹೆಂಗೋ ಐತ್ಲ ಗಾಡಿ ಸೈಡಿಗೆ ಹಾಕಿ ನೋಡ್ಕೊತ ನಿಂತೀವಿ. ಫುಲ್ ಏನಾಯ್ತು, ಈ ಮಳೆಗಾಲದಾಗ ದೊಡ್ಡ ದೊಡ್ಡ ಅಲೆ ಬರ್ತಿರ್ತಾವ ನೋಡ್ರಿ, ಅದನ್ನ ನೋಡಾಕ ಒಂದ್ ಚಂದ. ಬಟ್ ಅದು ದೂರಿಂದ ನೋಡಾಕ್ ಚಂದ, ಹತ್ರ ಹೋಗಕ್ಕೆ ಅಷ್ಟ್ ಧೈರ್ಯ ಇರಂಗಿಲ್ಲ. ಯಾಕಂದ್ರ ಪೂರ್ ಬ ಪೂರಾ ನೋಡ್ರಿ ಅಲ್ಲಿ ತೆಂಗಿನ ಗಿಡ ಏನ್ ಕಾಣಿಸ್ತಾವ, ನೀರು ಅಲ್ಲಿವರೆಗೂ ಬಂದೈತಿ. ಇದು ಎಷ್ಟ್ ಒಳಾಕಿರುತ್ತ ಮಳೆಗಾಲದಾಗ ಅದೇನೋ ಗೊತ್ತಿಲ್ಲ, ಬೀಚ್ ನೋಡಾಕ ಒಂಥರ ಖುಷಿ ಆಕಿರುತ್ತೆ. ಯಾಕಂದ್ರ ನೀರ್ ಬಂದ್ ಪೂರಾ ದಂಡಿಗ್ ಬಂದ್ ಹತ್ತಿರುತ್ತ, ಅಷ್ಟ್ ನೀರ್ ಐತಿ. ಬಟ್ ಈ ಬೀಚ್ ಬಾಳ ದೊಡ್ಡದೈತಿ ನೋಡ್ರಿ. ಇಲ್ಲಿ ನೋಡ್ರಿ, ನಾನು ಫ್ರಂಟ್ ಕ್ಯಾಮ್ರಾ ಹಾಕಿ ತೋರ್ಸಾತೀನಿ ನಿಮಗ. ಯಾರ್ ಯಾರು ಇಲ್ಲ, ನಾವ ಇಬ್ರ ಅದೀವಿ. ಅದು ಬೇರೆ ಸ್ವಲ್ಪ ಲೇಟ್ ಆಗಿ ಹೊಂಟಿದೀವಿ. ನಮ್ಮ ಮನೆಯವ್ರ ಅನ್ನ ಹತ್ರ ಆ ಇಲ್ಲೇ ನಿಂತ್ರ ನೀ ಬೀಚಿನ ಮುಂದ್ ನಿಂತ್ರ ಇನ್ ಎಷ್ಟೊತ್ತಾದ್ರ ನಿಂಗ್ ಟೈಮ್ ಹೋಗಿದ್ದು ಗೊತ್ತಾಗಂಗಿಲ್ಲ, ನೋಡ್ಕೋಂತ ಬಾ ನೀ ಹೋಗೋಣ ಅಂತ ಗಾಡಿ ಚಾಲೂ ಮಾಡಿದ್ರು. ಹಂಗಾಗಿ ನೋಡ್ರಿ ಇಲ್ಲೇ ಹೊಂಟಿವಿ. ಅದು ಫುಲ್ ಬೀಚ್ ನೋಡ್ರಿ ಎಷ್ಟು ದೊಡ್ಡದೈತಿ. ಅದು ಅಲ್ದ ಮಾಡ ಬೇರೆ ಜಾಸ್ತಿ ಆಗೈತಿ. ನಿಮ್ಗೆ ಅಲ್ಲೆಲ್ಲಾ ಕಾಣ್ಸಾತೈತಿ ನೋಡ್ರಿ, ಕತ್ಲು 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 ಕಾಣತೈತಿ. ಇನ್ನೇನ್ ಮಾಡ್ ಬಂತಂದ್ರ ಫುಲ್ ಮಳಿ ಆಕತಿನ್ನ, ಈಗ ಹೋಗ್ಬಿಡೋಣ ಸಾವಕಾಶ ಸಣ್ಣ ಐತಿ ಅಂತ ಹೇಳಿ. ಬಟ್ ಹೋಗುದು ಮಳ್ಯಾಗ ಹೊಂಟಿದ್ದಿವಿ, ಮಳಿ ಸ್ಟಾಪ್ ಏನ್ ಆಗ್ಲಿಲ್ಲ. ಮೊನ್ನೆಯಿಂದಾನು ಹಂಗೆ ಅನ್ನತಿದ್ರು, ವಾಸ್ಕೋ ಹೋಗೋಣ ವಾಸ್ಕೋ ಹೋಗೋಣ ಅಂತೇಳಿ. ಮೂರ್ನಾಲ್ಕ್ ಸರಿ ಆಗಿತ್ತು ಅವ್ರ ಅನ್ನಕತ್ತು. ನಾನು ಹಂಗೆ ಇವತ್ ಒಲ್ಲೆ ನಾಳೆ ಒಲ್ಲೆ ಅನ್ನತಿದ್ದೆ. ಯಾಕಂದ್ರೆ ಈ ಮಳಿ ಟೈಮಿಗೆ ಹೊರಗ್ ಕಾಲ್ ಇಡಾಕನ ಜೀವ ಒಲ್ಲೆ ಅನ್ನತ್ತ. ಹಂಗಾಗಿ ಈ ಮಳೆ ತೊಯ್ಸ್ಕೊಂಬಂದು ತೊಯ್ಸ್ಕೊಂಬಂದು ಇರು ಬಟ್ಟಿನ ಆರಂಗಿಲ್ಲ, ಏನ್ ತೊಯ್ಸ್ಕೊಂಬಂದು ಆ ಬಟ್ಟಿ ಎಲ್ಲಿ ಆರ್ಸುದ್ ಅಂತೇಳಿ ಸೀದಾ ಹೊಂಟಿ ನೋಡ್ರಿ. ಈಗ ವಾಸ್ಕೋ ಹೋಗ್ಬೇಕು ನೋಡ್ರಿ. ಇಲ್ಲೇ ವಾಸ್ಕೋ ಹೋಗ್ತಿದಂಗ ನಮ್ ಗಾಡಿ ಹಸು ಆಗಿತ್ತಂತ ಅದಕ್ಕೊಂದಿಟ್ಟು ಹೊಟ್ಟಿ ತುಂಬಿಸ್ಕೊಂಬಂದ್ರ ನಮ್ಮ ಮನೆಯವ್ರು.
ಪೆಟ್ರೋಲ್ ಹಾಕಿಸಿ ಇನ್ನೇನಿದ್ರ ಅದಕ್ಕ ರೆಸ್ಟ್ ಮಾಡಾಕ ಸೈಡಿಗೆ ನಿಂದ್ರಿಸ್ತೀವಿ ನೋಡ್ರಿ. ನಿಂದ್ರಿಸಿ ಮಾರ್ಕೆಟಿಗೆ ಬಂದ್ವಿ. ಸ್ವಲ್ಪ ಇಲ್ಲೇ ನಿಂಬೆ ಹಣ್ಣ ತಗೊಂಡ್ವಿ. ನಿಂಬೆ ಹಣ್ಣ್ ತಗೊಂಡು ಆಮೇಲೆ ಒಂದ್ ಸ್ವಲ್ಪ ಮೆಣಸಿನ್ಕಾಯಿನ ತಗೊಳತ್ತೀವಿ. ಯಾಕಂದ್ರ ಸಾಂಬಾರಿಗೆ ಅದ್ ಹಾಕಾಕ ಒಣ ಖಾರಕ್ಕಿಂತ ಸ್ವಲ್ಪ ಈ ರೀತಿ ಮೆಣಸಿನ್ಕಾಯಿ ಟೇಸ್ಟ್ ಆಗಿ ಬರ್ತಾವ ನೋಡ್ರಿ. ಹಂಗಾಗಿ ಒಂಚೂರು ಹೊಸ ಮೆಣಸಿನ್ಕಾಯಿ ತಗೊಂಡೆ. ಆ ಮೆಣಸಿನ್ಕಾಯಿ ರೇಟ್ ಏನ್ ಇಳ್ದಿಲ್ಲ, ಐದ್ನೂರು ಆರ್ನೂರು ಅದಾವು. ಇರ್ಲಿ ಅಂತ ಒಂದ್ ಪಾವ್ ಕಿಲೋ ಮೆಣಸಿನ್ಕಾಯಿ ತಗೊಂಡು ಅಲ್ಲಿಂದ ಇಲ್ಲಿ ಸ್ವಲ್ಪ ದೇವ್ರದ್ ಏನಾರ ಉದ್ ಊದ್ಬತ್ತಿ ಧೂಪ ಏನಾರ ತಗೊಂಡ್ರ ಆತಂತೆ ಇಲ್ಲಿ ಬಂದ್ವಿ ನೋಡ್ರಿ. ಅಲ್ಲಿಂದ ಬರ್ತಿದ್ದಂಗನ ಇಲ್ಲೇ ನಿಮ್ಗ್ ಕಾಣ್ಸಾತೈತಿ ವಾಚಿನ ಅಂಗಡಿ. ನನಗೂ ಇದು ಸರ್ಪ್ರೈಸ್ ಆಗಿತ್ತು, ಹೋಗುನ್ ನಡಿ ಅಂತಂದ್ರ ನಮ್ಮ ಮನೆಯವ್ರು. ಆ ಅದ ಆಮೇಲೆ ನಿಮ್ಗೆ ಏನ್ ತಗೊಂಡಿ watch ಯಾವ್ ತಗೊಂಡಿ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲೇ ನಮ್ಮ ಮನೆಯವ್ರ ಕಳ್ಳ ಗಂಟು ಓಪನ್ ಆಕತೈತಿ. ಇವ್ರ ಪರ್ಸ್ನಾಗ ಇಟ್ಟಿದ್ ರೊಕ್ಕನ ತೋರ್ಸಿರಂಗಿಲ್ಲ, ಫಸ್ಟ್ ಟೈಮ್ ತೆಗಿಯತ್ತಾರ. ಆ ಖಾಲಿ ಮಾಡಿದ್ರ ಆಯ್ತ್ ಬಿಡ ಅಂತ ತಗೊಂಬಾ ಅಂತ ಹೇಳಿದ್ರ ಒಂದ್ watch ಸೆಲೆಕ್ಟ್ ಮಾಡಿದ್ದೆ. ಆ watch ನಿಮಗ್ ತೋರಿಸ್ತೀನಿ ಇವಾಗ ಮನಿಗ್ ಹೋದ್ಮೇಲೆ. watch ತಗೊಂಡು ನೋಡ್ರಿ ಇಲ್ಲೇ ಹೊರಗ್ ಬರ್ತಿದ್ದಂಗನ ಬೆಕ್ಕು ಎಲ್ಲಾ ಗಾಡಿ ಸೀಟ್ ಹರಿದ್ ಬಿಟ್ಟಿದ್ವಿ ಕವರ್ ಅಲ್ಲಿ ಕಾಣಿಸ್ತಾವಲ್ಲ, ಹಂಗ ನಮ್ಮ ಮನೆಯವ್ರ ಕವರ್ ಹಾಕಕತ್ತಿದ್ರು ಗಾಡಿದು. ಹಾಕಶಿನ್ ಬರಾಕತ್ತಿದ್ವಿ. ಬರ್ತಿದ್ದಂಗನ ಇಲ್ಲಿ ನೀರ್ ಏನ್ ನೋಡಾತಿರ್ಲ, ಇದು ಹೆಂಗ್ ಕಾಣ್ಸತ್ ನಿಮಗ? ಕೆರಿ ಕಾಣ್ಸತ್ತ ಅನ್ನಂಗ ಆಗತ್. ಕೆರಿನೂ ಅಲ್ಲ, ಹಳ್ಳನೂ ಅಲ್ಲ, ಹೊಳಿನೂ ಅಲ್ಲ. ಇದು ಸೈಡ್ ಅಲ್ಲಿ ಇದು ಪ್ಲೇಸ್ ಖಾಲಿ ಇತ್ ನೋಡ್ರಿ. ಇಲ್ಲಿ ನೀರ್ ನಿಂತಿರ್ತಾವು. ಇಲ್ಲಿ ಮೀನಾ ಎಷ್ಟ್ ಮಂದಿ ಹಿಡಿಯಾತಾರ ನೋಡ್ರಿ. ಮೀನಾ ಬಾಳ ಇರ್ತಾವ ಅಂತ ಹಿಡ್ಕೊಂಡ್ ಹೊಂಟಿದ್ರ. ನಾವು ಸ್ವಲ್ಪ ಹೊತ್ ನಿಂತ್ ನೋಡಿ ಬರ್ಬೇಕಾರ ಅಲ್ಲಿ ನರ್ಸರಿ ಕಾಣ್ತು, ಒಂದ್ ಎರಡ್ ಹೂವಿನ ಗಿಡ ತಗೊಂಡ್ರ ಅದಾತು. ಮಳೆಗಾಲದಾಗ ನೋಡ್ರಿ ಯಾವ್ ಹಚ್ಚಿದ್ರು ಗಿಡ ಹತ್ತಾವಂತೆ ಬಂದ್ವಿ. ಆದ್ರ ನಾವ್ ಬೇಡಿದ್ ಗಿಡ ಅಲ್ಲಿ ಸಿಗಂಗಿ ಸಿಗ್ಲೇ ಇಲ್ಲ ನಮಗ. ಬಂದಾರಿಗೆ ಸುಂಕಿಲ್ಲ ಅಂತ ವಾಪಸ್ ಇನ್ನೇನೈತ್ ನೋಡ್ರಿ ಮನಿ ಕಡೆ ರೈಟ್ ಅನ್ಬೇಕ್ ನಾವು. ಬಂದಿ ನೋಡ್ರಿ ವಾಸ್ಕೋ ಹೋಗಿ ಫುಲ್ ಮಳೆ ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ಇವಾಗ ಬಂದಿ. ಬರ್ತಿದ್ದಂಗನ ಬ್ಯಾಗ್ ತೆಗಿಬೇಕಂದೆ, ಹಂಗ ಒಂದ್ ಸರಿ ತೆಗಿದ್ರ ಅಂತಂದೆ. ಏನೂ ಇಲ್ಲ ಅಂತ ಅನ್ಕೊಂಡೆ, ಆದ್ರೆ ಇಲ್ಲಿ ನಿಮಗೇನ್ ಬ್ಯಾಗ್ ಕಾಣ್ಸಾತೈತಿ. ಈ ಸಾಮಾನ್ ತಗೊಂಬಂದ್ವಿ. ಬಟ್ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಹೊರಗ್ ಹೋಗಾಕ ಜೀವ ಒಲ್ಲೆ ಅನ್ನತೈತಿ. ಅದು ಅಲ್ದೆ ಇವಾಗ ಮಕ್ಕಳದು ಸೂಟಿ ಕೊಟ್ಟಾರ. ಆ ಯಾಕಂದ್ರ ಮಳಿ ಸಲುವಾಗಿ ಸೂಟಿ ಕೊಟ್ಟಾರ ನೋಡ್ರಿ, ಬಾಳ್ ಮಳಿ ಐತಿ ಅಂತ ಹೇಳಿ. ಹಂಗಾಗಿ ಮನ್ಯಾಗಿದ್ರು ಸ್ವಲ್ಪ ಅದ್ ನಮ್ಮ ಮನೆಯವ್ರ ಈಗ ಮಳೆಗಾಲದಾಗ ಅವ್ರಿಗೆ ಕೆಲಸ ಇರಂಗಿಲ್ಲ ಸರಿಯಾಗಿ. ಅವರು ಮನ್ಯಾಗಿದ್ರು. ಬಾಳ್ ದಿನ ಆಗೈತಿ ಹೋಗು ನೋಡಿ ವಾಸ್ಕೋ ಹತ್ರ ಅಂತ ಹೋದ್ವಿ. ಹೋಗಿ ಇಲ್ಲ ನೋಡ್ರಿ ಧೂಪ ತಗೊಂಬಂದೆ. ಮೊದಲ ಸ್ವಲ್ಪ ಧೂಪ ಖಾಲಿ ಆಗಿತ್ತು. ಮನ್ಯಾಗ ಧೂಪನ ಹಾಕ್ತಿವಿ ನಾವ್ ಅಂತಂದ್ರುನು ಇವೇನ್ ಕೋನ್ ಬರ್ತಾವ ನೋಡ್ರಿ, ಇವು ಸ್ವಲ್ಪ ಅವಾಗ ಅವಾಗ ಸಾಯಂಕಾಲಕ್ ಬರ್ತಾವ ಅಂತ ಹೇಳಿ ಆ ಇದೊಂದ್ ಬಾಕ್ಸ್ ಕೋನ್ ತಗೊಂಬಂದ್ವಿ. ಜಸ್ಟ್ ಏನು ಬಾಳ ತಗೊಂಬಂದಿಲ್ಲ, ಒಂಚೂರ್ ಕಾಯಿಪಲ್ಲೆ ಏನಾದ್ರು ವಾಸ್ಕೋ ಹೋದ್ವಿ ಹಂಗ ಅಂತೂ ಬರಾಕ್ ಆಗಂಗಿಲ್ಲ, ಕಾಯಿಪಲ್ಲೆ ಏನಾದ್ರು ತರ್ಬೇಕಂತ ಹೋದ್ವಿ. ಒಂದ್ ಸ್ವಲ್ಪ ಕಾಯಿಪಲ್ಲೆ ತಗೊಂಬಂದೆ. ಏನಿಲ್ಲ ಅಂದ್ರು ಈ ಹಸಿರು ಪಲ್ಯ ಅಂದ್ರ ಬೇಕ, ಹಂಗಾಗಿ ಒಂದಿಷ್ಟ ಆ ಮೆಂತ್ಯ ಪಲ್ಯ ಅವು ಎಲ್ಲಾ ತಗೊಂಬಂದ್ವಿ. ಬಟ್ ಮೆಂತ್ಯ ಪಲ್ಯ ತಂದಾಗ ಏನ್ ಶಾಕ್ ಆತಂದ್ರ ನಿಮ್ಗ್ ಸೀಡ್ ತೋರಿಸ್ತೀನಿ. ಎಷ್ಟ್ ತುಟ್ಟಿ ಅದಾವ ಅಂದ್ರ ಇಷ್ಟಿಷ್ಟೇ ಸೀಡ್ ಅದಾವ ನೋಡ್ರಿ, ಏನ್ ಸಣ್ಣ ಅದಾವು. ಐವತ್ ರೂಪಾಯಿಗ್ ಒಂದ್ ಸೀಡ್ ಅಂತ ಮೆಂತ್ಯ ಪಲ್ಯ. ಐವತ್ ರೂಪಾಯಿ ಅಂತ ಅಂದ್ ಬಿಟ್ಟಿದ್ವಿ. ಯಾವ್ದನ್ನು ಏನ ತಿನ್ನೋದ ಬಿಡಾಕ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ಇದ್ ಐವತ್ ರೂಪಾಯಿ ಅಂದ್ರ ಮೆಂತ್ಯ ಪಲ್ಯ ನಮ್ಮ ಮನೆಯವ್ರ ಇರ್ಲಿ ಬ- ತಗೊಂಡ್ ಬಿಡ ಅಂತಂದ್ರ, ಯಾಕಂದ್ರ ಅವ್ರು ಸ್ವಲ್ಪ ತಪ್ಪಲ್ ಪಲ್ಯ ಜಾಸ್ತಿ ತಿಂತಾರ ಅಂತೇಳಿ ಆಯ್ತ್ ಬಿಡ ಅಂತ ತಗೊಂಡ್ಬಂದ್ವಿ. ಮಳೆಗಾಲ ಹೆಸರಿಗಿದು ಮಳೆಗಾಲ ಆದ್ರೂನು ಎಲ್ಲಾನು ತುಟ್ಟಿ ತುಟ್ಟಿ, ಒಂದು ಏನು ಕಮ್ಮಿ ರೇಟ್ ಅನ್ನಂಗೆ ಇಲ್ಲ. ಇದೇನು ಒಂದ್ ಸ್ವಲ್ಪ ಏನೋ ಮೆಣಸಿಕಾಯಿ ತಗೊಂಬಂದ್ ನೋಡ್ರಿ, ಒಣ ಮೆಣಸಿಕಾಯಿ ಎಲ್ಲಾಸ್ ಕಾಣಿಸ್ತಾವ ನಿಮ್ಗೆ. ಯಾಕಂದ್ರೆ ಈ ಮಳೆಗಾಲಕ್ಕ ಹಿಂಗ್ ತೆಗ್ಯಾಕುನು ಹೆದ್ರಿಕ್ ಬರುತ್ತೆ, ಫುಲ್ ಪ್ಯಾಕ್ ಮಾಡಿ ಇಡ್ಬೇಕು ಇವನ್ ನಾವು. ಸ್ವಲ್ಪ ಒಂಚೂರ್ ಏನಾದ್ರ ಈಗ ಹವಾ ಹೋದು ಅಂದ್ರ ಫುಲ್ ಬುಳುಸ್ ಬಂದ್ ಬಿಟ್ಟಿರ್ತಾವು. ಹಂಗಾಗಿ ಏನು ಎತ್ತಾಗ ಒಂಚೂರ್ ತೆಗದ್ ಇಟ್ಟೇನ ಅನ್ನೋಂಗಿಲ್ಲ, ಅಷ್ಟ್ ಹೆದ್ರಿಕ್ ಬರ್ತಿರುತ್ತ. ಬದ್ನಿಕಾಯಿ ಸ್ವಲ್ಪ ನೋಡ್ರಿ ಇಲ್ಲಿ ಬದ್ನಿಕಾಯಿ. ಮತ್ತೇನು ಏ ಗೊಂಜಾಳ ತಗೊಂಬಂದ್ ನೋಡ್ಲಿ, ಇವ್ ನೋಡ್ರಿ ಇಲ್ಲಿ ಕಾರ್ನಲ್ ತಗೊಂಬಂದಿನ್ ಗೊಂಜಾಳ. ಇವ್ ನಮ್ ಕಡೆ ಏನ್ ಗೊಂಜಾಳ ಅಂತೀವಿ. ಇವು ಅವಾಗ ಐವ ಹತ್ತ್ ರೂಪಾಯಿಗ್ ಒಂದ್ ಸಿಗ್ತಿರ್ತಾವ, ಐವತ್ ರೂಪಾಯಿ ನಾಲ್ಕ್ ಹಿಂಗ್ ಹೇಳ್ತಾರ, ಐವತ್ ರೂಪಾಯಿ ಐದು. ಈಗ ಐವತ್ ರೂಪಾಯಿಗ್ ಎರಡ್ ಅಂತಂದ್ರ ಇಪ್ಪತ್ತೈದ್ ರೂಪಾಯಿಗ್ ಒಂದ್ ಅಂತೇಳಿ ಬ್ಯಾಡ ಅಂತ ಬಿಟ್ಟು ಬಂದಿದ್ದೆ. ಅದ್ರೊಳಗ ನಾನು ನನ್ ಸಣ್ಣ ಮಗ ಇಬ್ರ ತಿಂತೀವಿ ನಮ್ಮ ಮನ್ಯಾಗ ಜಾಸ್ತಿ ಅಂದ್ರ. ನಮ್ಮ ಮನೆಯವ್ರ ಏನಾತಿದ್ರು ಇರ್ಲಿ ತಗೋರ್ ತಿಂತೀರಲ್ಲ ಅಂತ, ಹೆಂಗು ಇಬ್ರ ತಿಂತೀವಿ ಅಂತೇಳಿ ಎರಡ ತಗೊಂಬಂದ್ ನಾನು. ಅದಾದ್ಮೇಲೆ ಆಯ್ತು ಮತ್ತೇನಿಲ್ಲ, ಹುಡುಗರ್ಗ್ ಒಂದಿಷ್ಟ್ ತಿನ್ನಾಕ ಅಂತ ಹೇಳಿ ಒಂದ್ ಸ್ವೀಟ್ ಕೇಕ್ ತಗೊಂಬಂದ್ರ ಒಂದ್ ಖಾರ ಕೇಕ್. ಇದೇನ್ ದೋಕ್ಲಾ ಅಂತೀವಿ ನಮ್ಮ ಮನ್ಯಾಗ, ಇದು ಖಾರ ಕೇಕ್ ಅಂತೀವಿ ನಾವು. ಒಂದ್ ಸ್ವೀಟ್ ಒಂದ್ ಇದು ಸಮೋಸ ತಗೊಂಬಂದಿದ್ವಿ. ಸಮೋಸ ಅವ್ರ ತಿಂದ್ರ ಬಂದ ತಕ್ಷಣ ನಾವ್ ಕೊಟ್ವಿ. ಆಯ್ತ್, ಅದಾದ್ಮೇಲೆ ಒಂದ್ ಸ್ವಲ್ಪ ಹಣ್ಣ್ ತಗೊಂಬಂದ್ ನೋಡ್ರಿ. ಅದು ವಾಸ್ಕೋದ್ ಮಳೆಗಾಲದಾಗ ನಿಮ್ಗ್ ಅಂದಿದ್ದೆ ನಾ, ಮಳೆಗಾಲದಾಗ ಹಣ್ಣ್ ತಂದ್ರ ಅವು ಬಾಳ ದಿನ ಇದಾಗಂಗಿಲ್ಲ, ಏನೋ ಹುಳ ಬಿಡ್ತಾ ಹಂಗ ಹಿಂಗ ಅಂತಾರ. ಹಂಗಾಗಿ ತಂದಿದ್ದಿಲ್ಲ. ಬಟ್ ಆದ್ರ ಅದೇನೋ ಗೊತ್ತಿಲ್ಲ, ಮಾರ್ಕೆಟಿಗೆ ಹೋದ ತಕ್ಷಣ ಹಣ್ಣ್ ಕಣನ ಏನೈತ್ಲ ಬಿಡಾಕ್ ಮನ್ಸ ಆಗಂಗಿಲ್ಲ. ಸ್ವಲ್ಪ ಮಾವಿನ ಹಣ್ಣ್ ತಗೊಂಬಂದ್ ನೋಡ್ರಿ, ಅದು ಒದ್ದಾಡತ್ ಹಾಳಿ. ಸ್ವಲ್ಪ ಮಾವಿನ ಹಣ್ಣ್ ತಗೊಂಬಂದೆ, ಯಾಕಂದ್ರ ಅವು ಮಾವಿನ ಹಣ್ಣ್ ಇದ್ದಾಗ ಸೀಸನ್ಯಾಗ ಬಿಡಾಕ ಆಗಂಗಿಲ್ಲ, ಒಂದಿಷ್ಟ್ ಇರ್ಲಿ ಬಿಡ ಅಂತ ಹೇಳಿ. ಹುಡುಗರು ಇವಾಗ ಏನ್ ದೊಡ್ಡವಾಗ, ಮೊದಲಾದ್ರ ಸಣ್ಣ ಸಣ್ಣ ಇದ್ದು ಒಂದಿಷ್ಟ್ ಏನೈತ್ ನೋಡ್ರಿ, ಇದೇ ದಾಳಂಬ್ರಿ ಹಣ್ಣ್ ತಗೊಂಬಂದೆ. ಏನ್ ತಂದಿಲ್ಲ ಅಂದ್ರ ಒಂಚೂರ್ ಹಸಿರ್ ಪಲ್ಯ ಮತ್ತ ಹಣ್ಣಂತ್ರ ತಗೊಂಬಂದ ಬರ್ತೀವಿ. ನಿಂಬೆ ಹಣ್ಣು ಬೆಳ್ಳುಳ್ಳಿ ಇಲ್ಲ ಅದು ನಮ್ಮ ಹುಣ್ಸೆಹಣ್ಣು ಒಂದಿಷ್ಟು ನಿಂಬೆ ಹಣ್ಣು ತಗೊಂಬಂದ್ವಿ. ನಿಂಬೆ ಹಣ್ಣು ಮಳೆಗಾಲ ಆದ್ರೆ ಏನ್ ಸಸ್ತಾ ಇಲ್ಲ ನೋಡ್ರಿ, ಐದ್ ರೂಪಾಯಿಗ್ ಒಂದ್ ನಿಂಬೆ ಹಣ್ಣು ಅದಾವು. ಇಲ್ಲಿ ನಿಂಬೆ ಹಣ್ಣು ಯಾವಾಗ ಸಸ್ತಾ ಹಾಕೋ ಅಂತ ನನಗಂತೂ ಗೊತ್ತಿಲ್ಲ, ಯಾವಾಗ ನೋಡೇ ಇಲ್ಲ ನಾನ್ ಸಸ್ತಾ ಆಗಿದ್ದನು. ನೋಡ್ರಿ ನೋಡಕ್ ದೊಡ್ಡ ಅದಾವ, ಆದ್ರ ದೊಡ್ಡ ಅದಾವ ಅನ್ನೋ ಖುಷಿಗೇನ ತಗೊಂಬಂದೆ. ಆಯ್ತು, ಇದೊಂದಿಷ್ಟು ಹುಂಚೆ ಹಣ್ಣು ತಗೊಂಬಂದೆ. ಹುಂಚೆ ಹಣ್ಣು ಈ ಮಳೆಗಾಲ ಸಂಬಾಳ್ಸಟ್ಟಿಗೆ ಸಾಕಾಗ್ಬಿಡತ್ತೆ, ನೀರ್ ಹೊಡೋದೆಲ್ಲಾ ನೀರ್ ನೀರ್ ಆಗ್ಬಿಡತ್ತ. ಆದ್ರೂ ಹುಂಚೆ ಹಣ್ಣು ಯಾಕೆ ತಗೊಂಬಂದೆ ಅಂದ್ರ ಟಮಾಟೆ ಹಣ್ಣು ಅರವತ್ತೈದ್ ರೂಪಾಯಿ ಕಿಲೋ ಅದಾವ ಅಂದ್ರ ಒಂದ್ ಕಿಲೋ. ಬಟ್ ಹಂಗಂತ ತರಂಗಿಲ್ಲ ಅಂತಿಲ್ಲ, ತರ್ತೀವಿ, ಸಾರಿಗಾರ ಯೂಸ್ ಆಗತ್ತ ಅಂತ ಹೇಳಿ ಹುಂಚೆ ಹಣ್ಣು ತಗೊಂಬಂದೆ. ನೀರ್ ಬರತ್ತಂದ್ ಬಾಯ. ಹ್ಮ್ ತಮ್ಮ ಎಲ್ಲಕ್ಕಿಂತ ದೊಡ್ಡ ಗಿಫ್ಟ್ ನೋಡ್ರಿ ಇಲ್ಲಿ ಐತಿ. watch ಕಾಣತೈತಿಲ್ಲ ನಿಮ್ಗ, ಆದ್ರೆ ಈ ತರ ಇಲ್ಲ, ಬ್ಯಾರೆ ಐತಿ ತೋರಿಸ್ತೀನಿ.
watch ನೋಡ್ರಿ, ಇದು ವಾಚಿಂದ. ಆ ಮೊನ್ನೆಯಿಂದ ಅನ್ನತಿದ್ರು ಹೋಗೋಣ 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 ಅಂತ. ನಮ್ಮ ಮನೆಯವ್ರಿಗೆ ಈ ಮಳೆಗಾಲ ಸರಿಯಾಗಿ ಕೆಲಸ ಇರಂಗಿಲ್ಲ. ನಾ ಅಂದೆ ಎದಕ್ ಹೋಗುದ್ ಬಿಡು, ಖಾಲಿ ಪಿಲಿ ಹೋದ್ವಿ ಅಂದ್ರೆ ಈಗ ನೋಡಿದ್ರಲ್ಲ ಇಷ್ಟ ಏನೇ ಇಲ್ಲ ಅಂದ್ರೆ ಇಷ್ಟ್ ಖರ್ಚ್ ಆಕ್ಕಿರುತ್ತ. ಹಂಗಾಗಿ ಬ್ಯಾಡ, ಮೊದ್ಲೇ ಕೆಲ್ಸಾನ ಇರಂಗಿಲ್ಲ ಅಂದೆ. ಆ ಹಿಂದ್ ಹೋಗುನ್ ನಾಳೆ ಹೋಗುನ್ ಹಿಂದ್ ಹೋಗುನ್ ನಾಳೆ ಹೋಗುನ್ ಅಂತೇಳಿ ಮತ್ತ ಸಂಡೆ ಹೋಗುನ್ ನಡಿ ಅಂತಂದ್ರು. ಆ ಮತ್ತ ಸಂಡೇನು ಬ್ಯಾಡ ಅಂತಂದೆ ನಾನ. ಯಾಕಂದ್ರ ಮಧ್ಯಾಹ್ನ ಮ್ಯಾಗ ಅವ್ರು ಸಂಜೆ ಮುಂದ್ ಹೋಗೋಣ ಅಂದೆ, ಮಧ್ಯಾಹ್ನ ಮ್ಯಾಗ ಅಂಗಡಿ ತೆಗ್ದಿರಂಗಿಲ್ಲ ಅಂದ್ರು. ಆದ್ರೂನು ಮತ್ತ್ ಹೊಳ್ಳಿ ಇವತ್ತ ಕೆಲಸ ಇಲ್ಲ ಅಂತೇಳಿ ಫೋನ್ ಹೊಳ್ಳಿ ಬಂದ್ರ ಮನಿಗೆ. ಫೋನ್ ಹಚ್ಚಿದ್ರು ಕೆಲಸ ಇಲ್ಲ ವಾಸ್ಕೊ ಹೋಗೋಣ ಅಂತೇಳಿ. ಇವತ್ತು ಬ್ಯಾಡ ಅಂತ ಹೇಳಿದ್ ನಾನು. ದಿನ ದಿನ ಹಂಗ ಆಗತ್ ಹೋಗ್ಬರೋ ನಡಿ, ಒಂದ್ ತಾಸ್ ಕೆಲಸ ಐತ್ ಕೆಲಸ ಐತ್ ಅಂತೇಳಿ. ನಾನು ಅನ್ಕೊಂಡೆ ಅವ್ರದ್ ಏನಾದ್ರು ಸಾಮಾನ್ ತರೋದೈತೆನ ಅದಕ್ಕ ಕರ್ಯಾತಾರ ಅಂತೇಳಿ. ಫಸ್ಟ್ ಟೈಮ್ ಅದ ಆಮೇಲೆ ಇಲ್ಲಿ ಒಂಥರ ಸರ್ಪ್ರೈಸ್ ಇದೆ ನನಗ, ಗೊತ್ತಿದ್ದಿಲ್ಲ. ಅಲ್ಲಿ ಹೋಗಿ ಅಂಗಡಿಗೆ ನಿಂತ ಮೇಲೆ ಗೊತ್ತಾಗಿದ್ದು ಆ watch ಅಂತೇಳಿ. ನೀವು ನೋಡಿರ್ತೀರ ಅವಾಗ ನಾನು ಮೊದ್ಲನು ತೋರ್ಸಿ ನನ್ನ watch ಅಂತೇಳಿ. ಅದೇನೋ ಇನ್ನೊಂದ್ ಚಲೋ ಇತ್ತು ನನ್ watch, ಅದ್ ಎಲ್ಲಿ ಕಳ್ಕೊಂಡೆ ನನಗ ಗೊತ್ತಿಲ್ಲ, ಅದ್ ಕಳದ್ ಹೋಗ್ಬಿಡ್ತು ನಂದು. ಕಂಪ್ನಿ ವಾಚೇ ಇತ್ತು. ಅದಾದ್ಮೇಲೆ ವಾಪಸ್ ನಾನು ಹ? ಹಿಂಗ ಅದಾದ್ಮೇಲೆ ವಾಪಸ್ ಚಲೋ watch ಯಾವ ತಗೊಂಡಿದ್ದಿಲ್ಲ ನಾನು, ಹೋಲ್ ಬಿಡು ಸಾಕಂತ. ಅದ್ರಲ್ಲಿ ಈಗ ಮಳಿಗೆ ಐತ್ ನೋಡ್ರಿ, ಮಳೆಗಾಲದಾಗ ಇದಾಗಂಗಿಲ್ಲ, ಯಾಕಂದ್ರ ತಗೊಳ್ಳೋದು ಕೆಡ್ಸೋದಾಗತ್ತ ಅಂತೇಳಿ. ನೋಡ್ರಿ ಇಲ್ಲಿ ಹಿಂಗೈತಿ. ನಂಗ ಬ್ಲ್ಯಾಕ್ ಕಲರ್ ಸ್ವಲ್ಪ ಬಾಳ ಇಷ್ಟ ಆಗಿತ್ತು, ನೋಡಿದ್ರ ಆಯ್ತ್ ಅಂತೇಳಿ ಅನ್ಕೊಂಡ್ ತಗೊಂಡ್ರ ಆಯ್ತ್ ಬಿಡ ಅನ್ನತಿದ್ದೆ. ಆಮೇಲೆ ನಮ್ಮ ಮನೆಯವ್ರು ಇವತ್ತ ಅಲ್ಲಿ ಹೋಗಿ ಅಂದಿಂದ ಗೊತ್ತಾತ್ ನನಗ ಅವ್ರು ತಗೊಳ್ಳೋಣ ಅಂತ. ಬ್ಯಾ ಅಲ್ಲಿ ಹೇಳಿದೆ ನಾ ಬ್ಯಾಡ ಬ್ಯಾಡ ಅಂತೇಳಿ, ಆದ್ರೂ ಇಲ್ಲ ತಗೋ ಒಂದ್ ಯಾವ್ದ್ ನಿಂಗೆ ಇಷ್ಟ ಆಗಿದ್ದ ಅಂತ ಅಂದ್ರು. ಹೆಂಗೈತ್ ನೋಡ್ರಿ, ನಿಮಗ್ ಹೆಂಗ್ ಅನಿಸ್ತ ಹೇಳ್ರಿ. ನನಗಂತ್ರ ಬಾಳ ಇಷ್ಟ ಆಯ್ತು. ಬ್ಲ್ಯಾಕ್ ಕಲರ್ ಬ್ಲ್ಯಾಕ್ ಕಲರ್ ತಗೋಬೇಕಂತಿತ್ತು, ಬಟ್ ನಂಗೆ ಇದು ಇನ್ನೂ ದೊಡ್ಡದ್ ಬೇಕಾಗಿತ್ತು. ಬೆಲ್ಟ್ ಅಷ್ಟ್ ದೊಡ್ಡದ್ ಇನ್ನ ಇದ ಅನಿಸ್ಲಿಲ್ಲ. ಇದು ಬಂದು ಲೆದರ್ದಿತ್ತ, ಹಂಗಾಗಿ ನಂಗೆ ಲೆದರ್ ಇಂದ ಬೇಕಂತ ಹುಡ್ಕ್ಯಾಡ್ ಹುಡ್ಕ್ಯಾಡ್ ತಗೊಂಡೆ. ಬಟ್ ಇದು ಸ್ವಲ್ಪ ಏನೈತಲ್ಲ ಜಾಸ್ತಿನೇ ಆಯ್ತು. ಬಟ್ ಒಂದ್ಸರಿ ತಗೊಂಡ್ವಿ ಅಂದ್ರ ಅವು ಕಂಪ್ನಿ ಹಾಕಿರ್ತಾವ ನೋಡ್ರಿ, ಹಂಗಾಗಿ. ಬಟ್ ಇದ್ರದ್ ರೇಟ್ ಬಂದು ಪ್ರೈಸ್ ಬಂದು ಎರಡೂವರೆ ಸಾವಿರ ಆಯ್ತು. ನಮ್ಮ ಮನೆಯವ್ರಿಗೆ ಹೇಳಾತಿದ್ದೆ ನಾನು, ಬ್ಯಾಡ ಬಾಳ ಆತ್ ಬಾಳ ಆತ್ ಅಂತ ಹೇಳಿ. ಇಲ್ಲ ಯಾವ್ದ್ ಮೊದ್ಲ್ ಯಾವ್ದ್ ಚಾಯ್ಸ್ ಚಾಯ್ಸ್ ಮಾಡಿ ನೀ ಒಂದ್ ಯಾವ್ದ್ ಮೊದ್ಲ್ ನೋಡೋಣ ಆಮೇಲೆ ತಗೊಳ್ಳೋಣ ಅಂತೇಳಿ. ಅವ್ರ ಇದು ಇಷ್ಟ್ ದೊಡ್ಡದ್ ಕೊಡ್ಸ್ಯಾರ ಅನ್ನೋದು ನನ್ಗ್ ಖುಷಿ ಆಗಿತ್ತು. ಯಾಕಂದ್ರ ಇವತ್ ಹೊಳ್ಳಿ ಅದ್ರ ಜೊತೆ ಶಾಕು ಆಗಿದ್ದು. ಏನಂದ್ರ ಮಳೆಗಾಲದಾಗ ಕೆಲಸ ಕಮ್ಮಿ. ಈಗ ರೀಸೆಂಟ್ ಆಗಿ ಅವ್ರ ಪಾಪ ಅಲ್ಲಿ ಇಲ್ಲಿ ಒಂದ್ ಈಟ್ ಸಾಯಂಕಾಲ ಕೆಲ್ಸಕ್ ಹೋಗಿದ್ರ, ಹೋಗಿ ಸಂಜೆ ಮುಂದ ಒಂದ್ ಹನ್ನೊಂದ್ ಗಂಟೆ ಹನ್ನೆರಡ್ ಗಂಟೆ ಎಕ್ಸ್ಟ್ರಾ ಏನ್ ನೋಡ್ರಿ, ಈಗ ಯಾವಾಗ ಅವ್ರ ಕೆಲ್ಸ ಮಾಡ್ತಾರ ಅದ್ ಇಷ್ಟು ತಗೊಂಬಂದ್ ಮನಿಗೆ ಅಂತೇಳಿ ಕೊಟ್ಟಿರ್ತಾರ ಅವ್ರ ರೊಕ್ಕ. ಉಳ್ದದ್ದೇನ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೋಗಿರ್ತಾರ ನೋಡ್ರಿ, ಐದ್ನೂರು ಎಕ್ಸ್ಟ್ರಾ ಹೋದು ಈಗ ಸಾಯಂಕಾಲ ರಾತ್ರಿ ಹೋಗಿದ್ದು ಐದ್ನೂರು ನಾಲ್ಕನೂರು ಅಂತ ಬಂದಿದ್ದು ಅವ್ರ ಅವಾಗ ಅವಾಗ ಇಟ್ಕೊಂಡಿರ್ತಾರ. ಮತ್ತ ಅವ್ರ ಖರ್ಚಿಗೂ ಬೇಕಾಕವಲ್ಲ, ಹಂಗಾಗಿ ಇರ್ಲಿ ಬಿಡ ಒಂಥರ ಪಾರ್ಟ್ ಟೈಮ್ ಅಂತ ಹೋಗಿರ್ತಾರಲ್ಲ ಅಂತ ಅನ್ಕೊಂಡಿರ್ತೀವಿ. ಅವನ್ನೀಗ ಕೆಲ್ಸ ಮಾಡಿದ್ದು ಕೊಡ್ಸಿದ್ರೆ ಏನ್ ಅನ್ಸಂಗಿಲ್ಲ. ಬಟ್ ಇವ್ ನೂರ್ ರೂಪಾಯಿ ಎರಡ್ನೂರ್ ರೂಪಾಯಿ ಅಂತ ಜೋಡಿಸಿ ಜೋಡಿಸಿ ಇಟ್ಟು ಅದಕ್ಕೆ ಇದು ಕೊಡಿಸ್ದಾಗ ಇದ ಹಾಕಿರ್ತಾರ. ಅದಕ್ಕೆ ನಮ್ಮ ಮನ್ಯಾಗ ನೀವ ಏನಾರು ತಗೋರದ ಬ್ಯಾಡ ನನಗ ಅಂತೇಳಿ. ಆಮೇಲೆ ಅವ್ರ ಇಲ್ಲ ಬಾಳ ದಿನ ಆತದ್ದು ಒಂದ್ ತಗೊಂಬಿಡ ಅಂತ. ನಾನ್ ಯಾವಾಗ ಟೈಲರಿಂಗ್ ಹೊಂಟಿದ್ದೆ ಅವಾಗ ಒಂದ್ ತಗೊಂಬಂದಿದ್ರು ಅವ್ರು ಗೋಲ್ಡನ್ ಕಲರ್ ಇಂದ, ಅದು ಟೈಟನ್ watch ಇತ್ತು. ಅದು ಒಂದ್ ಏನಿಲ್ಲ ಅಂದ್ರೆ ಒಂದ್ ಐದಾರು ವರ್ಷ ಹಾಕೊಂಡಿದ್ದೆ. ಅದಾದ್ಮೇಲೆ ಸ್ವಲ್ಪ ಕಲರ್ ಸೇಡ್ ಆತ. ಅದಾದ್ಮೇಲೆ ಬಿಟ್ಟು ನಾರ್ಮಲ್ watch ಹಾಕೊಂತಿದ್ದೆ. ಬಟ್ ಆ ಏನೈತಿ ಕಂಪ್ನಿ watch ಅಂತೇಳಿ ಯಾವ್ದು ಹಾಕೊಂಡಿದ್ದಿಲ್ಲ, ಬಟ್ ಇದು ತಗೊಂಡ ಫುಲ್ ಖುಷಿ ಆಯ್ತು. ಯಾಕಂದ್ರ ನೋಡ್ರಿ ಇಲ್ಲಿ ಹೆಂಗ್ ಕಾಣತೈತಿ, ಹೆಂಗ್ ಕಾಣತೈತಿ
ಮಸ್ತ್. ನನ್ನ ಕೈ ಮಕ್ಕಳಂತ ಮಕ್ಕಳಂತ
ನೋಡ್ರಿ ಇಲ್ಲಿ. ಹಾ ಮಕ್ಳಿಗೆ ಕಾಣಂಗಿಲ್ಲ ಅದು. ಹೆಂಗ್ ಕಾಣತೈತ್ಲ, ಚಲೋ ಕಾಣತೈತಿ ನೋಡ್ರಿ. ಹೆಂಗ್ ಸೂಟ್ ಆತಲ್ಲ.
ಒಂದು watch ಕೊಡಿಸಿ ತೋರ್ಕೊಂಬನ್ನಿ.
ಆಕ್ಚುಲಿ ಬ್ಲ್ಯಾಕ್ ಅದ ನೋಡ್ಲ ಹೆಂಗ್ ಕಾಣತೈತಿ. ಅವ್ ನೋಡಿ ಹೆಂಗ್ ನೋಡ್ತಾನ. ನನಗಂತ್ರ ಇದೇನ ಕಲರ್ ಬೇಕಂದಿದ್ ಕಲರ್ ಸಿಕ್ತು, ಬಟ್ ಸಂಭಾಳ್ಸೋದು ಅಷ್ಟ ಕಷ್ಟ. ತುಟ್ಟಿ ಒಂದ್ ತಗೊಂತೀವಿ. ಆ ನನ್ ಮಕ್ಳಿಗೆ ಇಬ್ಬರಿಗೆ ನಾನು ಬರ್ಡೇಕ್ ಅಂತೇಳಿ ಗಿಫ್ಟ್ ಮಾಡಿದ್ದೆ ಅವಾಗ. ಅವರು watch ಹಂಗಾಗಿದ್ದು ನೋಡ್ರಿ, ಎಷ್ಟ್ ತ್ರೀ ತೌಸಂಡ್ ಏನ ಮೂರ್ ಸಾವಿರ ಏನ ಬಿದ್ದಿದ್ದು. ಅವಾಗ ಸ್ವಲ್ಪ ಬೈಸ್ಕೊಂಡಿದ್ದೀವಿ, ಆ ದೊಡ್ಡವ್ರ ಕೈಲೇ ಅಷ್ಟ್ ತುಟ್ಟಿ ಯಾಕೆ ಕೊಡಿಸ್ತೀರಿ ಅವ್ರಿಗೆ ಅಂತ ಹೇಳಿ. ಅದೇನೋ ಗೊತ್ತಿಲ್ಲ, ಮಕ್ಕಳ ಅಂದ ತಕ್ಷಣ ಅದೊಂದ್ ಆ ಪ್ರೀತಿಗೆ ರೊಕ್ಕದ ಲೆಕ್ಕ ಇರಂಗಿಲ್ಲ, ಇರ್ಲಿ ಬಿಡ ಅವ್ರ ಹಾಕೋಲ್ಲ ಅಂತ ಹೇಳಿ. ಆ ಅವ್ರಿಬ್ಬರಿಗೆ ಏನೈತಿಲ್ಲ ಅದೇ ದೊಡ್ಡ ಅಮೌಂಟ್ ಆಗಿತ್ತು ನಮ್ಗೆ. ಮೂರ್ ಮೂರ್ ಸಾವಿರ ರೂಪಾಯಿದ್ watch ಕೊಡಿಸಿ. ಇಲ್ಲಿ ತನ ನಾನಾಗ್ಲಿ ನಮ್ಮ ಮನೆಯವ್ರ ಯಾವ್ದು ಹಾಕೊಂಡಿಲ್ಲ. ಈಗೂ ನಮ್ಮ ಮನೆಯವ್ರ ಕೈಯಾಗ watch ಇಲ್ಲ. ಅವ್ರಿಗೆ ಅನ್ನತಿದ್ದೆ ನಾನ್, ನೀವ ತಗೋರಿ ಅಂತ ಹೇಳಿ. ಅವ್ರು ನನಗ್ ಎದಕ್ ಬೇಕು, ಮೊಬೈಲ್ ಐತಲ್ಲ ಬ್ಯಾಡ ಅಂತಂದ್ರು. ಆಮೇಲೆ ಸರಿ ಬಿಡ ಆಯ್ತ ಅನ್ನತಿದ್ದಿ, ನೀನ ತಗೋ ನೀನ ತಗೋ ಅಂತೇಳಿ ತಗೊಬಂದೆ. ಮಸ್ತ್ ಅನಿಸ್ತ್ ನೋಡ್ರಿ, ಮಸ್ತ್ ಐತ್ ನೋಡಾಕನು ಮಸ್ತ್ ಐತಿ. ಬಟ್ ನೋಡಾಕೇನ್ ಹಂಗೇನಿದೆ ಅಷ್ಟ್ ದೊಡ್ಡ ಇದು ಅನಸಲ್ಲ, ಬಟ್ ಏನಾದ್ರು ಕಂಪ್ನಿ ಅನ್ನೋದೊಂದ್ ದೊಡ್ಡದಲ್ಲ. ಬಟ್ ಆಕ್ಚುಲಿ ಏನು ಪ್ಲಾನಿಂಗ್ ಇರ್ಲಾರ್ದ ಸಿಕ್ಕಾಗ ಒಂಥರ ಖುಷಿ ಆಗ್ಬಿಡುತ್ತ. ನಮ್ಮ ಮನೆಯವ್ರ ಅದಕ್ಕ ಹೇಳಾತಿದ್ರು. ಆಮೇಲೆ ಏನ ಅದು ಅದು ಬರ್ತಿರ್ತಾವ ಅವಾಗ ಗೊತ್ತಿರಂಗಿಲ್ಲ. ಇವಾಗ ಈಗ ಸ್ವಲ್ಪ ರೀಸೆಂಟ್ ಆಗಿ ಹೋಗಿದ್ರು ಅವ್ರ ಕೆಲ್ಸಕ್ಕೆ, ಆ ಕಡೆ ಈ ಕಡೆ ಒಂದಿಷ್ಟ್ ಇಷ್ಟ್ ಸಿಕ್ಕಾವ ಅಂತ ಹೇಳಿ. ಇವನ್ನ ಹಂಗ ಇಟ್ಕೋ, ಇದು ಬರ್ಡೇ ಗಿಫ್ಟ್ ಆಗತ್ತ ಅಂತ ಹೇಳಿ. ಇದು ತಂದ ಖುಷಿ ಒಳಗ ಆ ಬರ್ಡೇ ತನ ಇಷ್ಟ ಗಿಫ್ಟ್ ಅಂತ ತೋರ್ಸೋಷ್ಟುನು ಏನೋ ತಾಳ್ಮೆ ನನ್ನ ಹತ್ರ ಇಲ್ಲ ಈಗ, ಯಾಕಂದ್ರ ಅಷ್ಟ್ ಖುಷಿ ಆಗ್ಬಿಟ್ಟಿತ್ ನನಗ. ಹಂಗಾಗಿ ತೋರಿಸ್ಬಿಟ್ಟಿವ ಬ್ಯಾಡ ಅಂತ ಹೇಳ್ಕಿಸಿಂದ. ಯಾಕಂದ್ರ ಇನ್ನ ನನ್ ಬರ್ಡೇ ಅಂತೆ ಬರೋದ್ ದೂರ ಐತಿ, ಅಕ್ಟೋಬರ್ದಾಗ ಬರುತ್ತೆ. ಇದು ಅಲ್ಲಿ ತನ ಇಟ್ಟು ಅಲ್ಲಿವರೆಗೆ ಗಿಫ್ಟ್ ಅಂತ ತೋರ್ಸೋಷ್ಟು ಪೇಶನ್ಸ್ ನನಗೆ ಇಲ್ಲ ಈಗ. ಹಂಗಾಗಿ ಇರ್ಲಿ ಬಿಡ ಯಾವಾಗಾದ್ರೂ ತೋರ್ಸುದ ಅಂತ ಹೇಳಿ. ಯಾಕಂದ್ರ ನಾನು ಇದನ್ನ ಅಲ್ಲಿ ತನನ ಮುಚ್ಚಿಡಂಗಿಲ್ಲ, ಹಾಕೊಂಡ್ಬಿಡ್ತೀನಿ. ಹಂಗ ಹಾಕೊಂಡಾಗ ನಿಮ್ಗ್ ಗೊತ್ತಾಗೇ ಆಗತ್ತ. ಅದಕ್ಕೆ ಇರ್ಲಿ ಬಿಡ ಅಂತ. ನನಗೇನಂದ್ರ ಯಾವಾಗೂನು watch ಹಾಕೊಂಡ್ಬಿಡ್ತೀನಿ, ನಂಗ್ ಕೈಯಾಗ watch ಬೇಕಾ ಬೇಕು, ಅದೇನೋ ಗೊತ್ತಿಲ್ಲ. ಅದಕ್ಕೆ ನಾ ಈ ಕೈ ಜಾಸ್ತಿ ಬಳಿ ಹಾಕಂಗಿಲ್ಲ. ಆ, ಅದೊಂಥರ ಈ ಕೈ ವಾಚಿಗಂತ ಮೀಸ್ಲಿಟ್ಟಂಗ ಆಗ್ಬಿಟ್ಟಿರುತ್ತ. ಆ, ಇವಾಗಂತೂ ಮಳೆಗಾಲ ಐತ್ ಬಿಡ ಅಂತ ತೆಗ್ದೇ ಬಿಟ್ಟಿದ್ದೆ. ಬಟ್ ಅದು ಫೈನಲ್ watch ಅಂತೀವಿ ಎಷ್ಟು ಸಮಾನ ಖುಷಿ ಅನ್ಸಂಗಿಲ್ಲ. ಬಟ್ ಇದೊಂದು ಬಾಳ ದಿನದ ಒಂದ್ ರೀತಿ ಕನಸಾಗಿತ್ತು. ಮಸ್ತ್ ಐತ್ರಿ ಆದ್ರೂನು. ಆದ್ರೆ ಏನಂದ್ರೆ ಇವು ಎರಡು ಮೂರ್ ಸಾವಿರ ಅನ್ನೋದು ಅಷ್ಟಾಗತ್ತೆ, ಬಟ್ ಆದ್ರೂ ಒಂದ್ ಲೆಕ್ಕಕ್ಕೆ ಐತ್ರಿ. ಇದು ಮೂರ್ ವರ್ಷ ಗ್ಯಾರಂಟಿ ಕೊಟ್ಟಾರ ಅವ್ರು. ಮೂರ್ ವರ್ಷ ಅನ್ನೋಟಿಗೆ ಇವನ್ನ ಅಷ್ಟೊತ್ತಿಗೆ ಅದ್ ಅಲ್ಲಿದ್ ಅಲ್ಲಿಗೆ ಬರುತ್ತಂತ ಅನ್ಸುತ್ತ. ಯಾಕಂದ್ರ ನನ್ ಮಕ್ಳಿಗೆ ಇಬ್ಬರಿಗೆ ತಗೊಂಬಂದಾಗ ನಾನು ಅಲ್ಲೇ ಫಸ್ಟಕ್ ಅದ ವಾಚ ತಗೊಂಬಂದಿದ್ದೆ, ಅವ್ರಿಬ್ರು ಚಲೋ ಬಂದಿದ್ವು. ಹಂಗಾಗಿ ಇವತ್ತ ಆದ್ರ ಸಡನ್ಲಿ ಪ್ಲಾನ್ ಆಗಿದ್ದ, ಅಲ್ಲಿಗೆ ಹೋಗಿ ನಿಂತ ಮೇಲೆ ಗೊತ್ತಾಗಿದ್ ನನಗ ಹೊಕ್ಕಿವ್ ಅಂತೇಳಿ. ಫುಲ್ ಖುಷಿ ಆಯ್ತ. ಆದ್ರೂನು ಏನ್ ಮಾಡತೈತದ ಇಷ್ಟ ಮಳೆಗಾಲ ನನ್ shopping ಇಷ್ಟ. ಯಾಕಂದ್ರ ಮಳ್ಯಾಗ ಹೊರಗ್ ಹೋಗಿದ್ದೆ ಫಸ್ಟ್ ಟೈಮು. ಜೂನ್ ಹತ್ತಿ ಜುಲೈದಾಗ ಈಗ ಎರಡ್ ತಿಂಗಳ ಆತ ಮಳಿಗೆ, ಎರಡ್ ತಿಂಗಳಿಂದ ಹೊರಗೆ ಹೋಗೋದಾಗಿದ್ದಿಲ್ಲ ನಮ್ಗ. ಫಸ್ಟ್ ಟೈಮ್ ಹೊರಗ್ ಹೋಗ್ ಬಂದ್ವಿ. ಹೊರಗ್ ಹೋಗಿದ್ದಕ್ಕೂನು ಏನೈತಲ್ಲ ಇಷ್ಟು ದೊಡ್ಡದೊಂದ್ ಗಿಫ್ಟ್ ಬಂತ. ಗಿಫ್ಟ್ ಬಂತ ಅಂತೇಳಿ ಖುಷಿ ಆಯ್ತು.
ಗೆದ್ದು ಬಂದು
ಚಲ್ ಬಂದ್ ಕರ್. ನೋಡಿದ್ರಲ್ಲ ಇವತ್ತಿನ ಲಾಗ್ ನಮ್ದು ಇದಿಷ್ಟೇ ಆಗಿತ್ತು. ಒಂದ್ ಸೈಡ್ ಏನೋ ಖುಷಿ ಆಯ್ತು, ದೊಡ್ಡದಾಗಿ ಗಿಫ್ಟ್ ಸಿಕ್ಕದಂತೆ. ಬಟ್ ಒಂದ್ ಚೂರು ಬೇಜಾರ್ನು ಆಕತೈತಿ, ಯಾಕಂದ್ರ ಪಾಪ ಅವ್ರ ನೂರ್ ನೂರ್ ರೂಪಾಯಿನೂ ಕೂಡಿಸಿಟ್ಟಿರ್ತಾರ, ಅದಷ್ಟು ಕೊಟ್ಟು ಕೂಡಿಸಿ ನನಗ್ ಕೊಡಿಸ್ಯಾರ ಅಂತೇಳಿ. ಆ ಸ್ವಲ್ಪ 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 ಅವಾಗ ಅವಾಗ ಹೋಗಿದ್ದು ಇಟ್ಟಿರ್ತಾರ ನೋಡ್ರಿ, ನನ್ಗ್ ಬೇಕ್ ಬೇಕಂತ ಇಟ್ಕೊಂಡಿದ್ರ ಅವಾಗ ಅವಾಗ. ನಾನ ಅನ್ಕೊಂಡಿದ್ದೆ ಮಳೆಗಾಲದಾಗ ಕೆಲ್ಸನೇ ಇರಂಗಿಲ್ಲ ಅವ್ರಿಗೆ, ಹಂಗಾಗಿ ಎದಕ್ಕಾರ ಅವ್ರ ಖರ್ಚಿಗೆ ಇಟ್ಕೊಂಡಿರ್ತಾರ ಬಿಡ ಅಂತ ಹೇಳ್ಕೇಶಿಂದ ಅಲ್ಲಿಂದ ಹೋಗಿ ಸಡನ್ಲಿ ಹೋದ್ವಿಲ್ಲ, ಇಲ್ಲೇ ಇದ್ದಾಗ ಆದ್ರ ನಾನು ಇನ್ನು ಬೇಡಣ ಅಂತ ಹೇಳಿ ಸಡನ್ಲಿ ಹೋಗಿ ಪ್ಲಾನ್ ಆಗಿ ಬಂತು. ಆದ್ರೂ ಖುಷಿ ಆಯ್ತು ನೋಡ್ರಿ ಇಲ್ಲಿ ಹೆಂಗ್ ಅನ್ಸಾತೈತಿ, ಇಷ್ಟಪಟ್ಟು ತಗೊಂಡಂತೆ. ನಿಮಗ ಇವತ್ತಿನ ಲಾಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.